ನಮಸ್ತೆ ಮ್ಯಾಮ್.
ನಮಸ್ತೆ, ಹೇಳಿ, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ತಮ್ಮ ಹೆಸರು?
ನಾವು ರಾಜಾಜಿನಗರದಿಂದ ಮಾಡ್ತಾ ಇದ್ದೀನಮ್ಮ.
ಓಕೆ, ತಮ್ಮ ಹೆಸರು?
ನಾ ನಾಗರಾಜ್ ಅಂತ.
ನಾಗರಾಜ್ ಅವರು, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಾಯ್ತಮ್ಮ.
ಓಕೆ, ಅವ್ರ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
ಇಪ್ಪತ್ತಾರು ಏಳು ಎರಡು ಸಾವಿರದ ಎಂಟು.
ಇಪ್ಪತ್ತಾರು ಏಳು ಎರಡು ಸಾವಿರದ ಎಂಟು. ಹುಟ್ಟಿದ ಸಮಯ?
ಸಮಯ ನಾಲ್ಕು ಇಪ್ಪತ್ತೈದು ಸಾಯಂಕಾಲ.
ಐದು ಸಾಯಂಕಾಲ. ಸೊ ಪ್ರ ಏನು ಹೇಳಿದ್ರಿ?
ತೀರ್ಥಹಳ್ಳಿಯಲ್ಲಿ. ಭರಣಿ ನಕ್ಷತ್ರ, ಮೇಷರಾಶಿ.
ಓಕೆ, ಗುರುಗಳಿದ್ದಾರೆ, ಏನು ಪ್ರಶ್ನೆ ಕೇಳಬೇಕು ಅಂತಿದ್ದೀರಾ?
ಹಾಂ,
ನೇರವಾಗಿ ಕೇಳಿ.
ಆಯಿತು.
ಸರ್ ನಮಸ್ಕಾರ. ಸರ್ ಸರ್ ನಮಸ್ಕಾರ.
ಹಲೋ, ನಮಸ್ಕಾರ.
ಸರ್ ಹೇಳಿ ಸರ್.
ನನ್ನ ಹೆಸರು ನಾಗರಾಜ್ ಅಂತ ಗುರುಗಳೇ, ನಾನು ರಾಜಾಜಿನಗರದಲ್ಲಿ ಇದ್ದೀನಿ.
ಹಾಂ
ಹಾಂ, ನನ್ನ ಮಗಳು ಎರಡು ವರ್ಷ ಆಯಿತು ಮನೇಲೇ ಇದ್ದಾಳೆ.
ಹಾಂ
ಏನಾಗಿ
ಹೇಳಿ ಸರ್.
ನನ್ನ ಮಗಳು ಎರಡು ವರ್ಷ ಆಯಿತು ಗುರುಗಳೇ, ಮನೇಲೇ ಇದ್ದಾಳೆ.
ಹಾಂ ಹಾಂ
ಸ್ವಲ್ಪ ಮಾತೆಲ್ಲ ಕಮ್ಮಿ ಆಗೋಗಿದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ.
ಏನು ನಿಮ್ಮ ಮಗಳ ಹೆಸರು?
ವೈಷ್ಣವಿ.
ವೈಷ್ಣವಿ. ನೋಡಿ ಮೇಡಮ್, ನೀವು ಶೆಟ್ರಾ?
ಅಲ್ಲ, ಮಂಗಳೂರು ಶೆಟ್ರು, ಮಂಗಳೂರು ಬ್ರಾಹ್ಮಣ್ಸು.
ಓಕೆ, ನಿಮ್ಮ ಮಗಳು ಓಕೆ, ನಿಮ್ಮ ಮಗಳು ಡೇಟ್ ಆಫ್ ಬರ್ತ್ ಇದೆಯಲ್ಲ ಸರ್?
ವೈಷ್ಣವಿ. ಇಪ್ಪತ್ತಾರು ಏಳು ಎರಡು ಸಾವಿರದ ಎಂಟು.
ಹೌದು, ನಿಮ್ಮ ಮಗಳು ಡೇಟ್ ಆಫ್ ಬರ್ತ್ ಟೋಟಲ್ ಮಾಡಿದ್ರೆ ಸೆವೆನ್ ಬರುತ್ತೆ.
ಹಾಂ
ನಿಮ್ಮ ಮಗಳು ನೇಮ್ ನಂಬರ್ ಇಪ್ಪತ್ತೊಂಬತ್ತು ಬರುತ್ತೆ. ಅಂದರೆ ನೀವು ರಾಂಗ್ ನಂಬರ್ ಇಟ್ಟಿದ್ದೀರ. ನಿಮ್ಮ ಮಗಳಿಗೆ ನೇಮ್ ನಂಬರ್ ಸಿಕ್ಸಲ್ಲಿ ಟ್ಯೂನ್ ಮಾಡಿ ಇಟ್ಕೊಳ್ಳಿ. ವೈಷ್ಣವಿ ಅಂದರೆ ಇಪ್ಪತ್ತೊಂಬತ್ತು ಬರುತ್ತೆ, ಅದು ವೀಕೆಸ್ಟ್ ನಂಬರು. ಏನು ಹೇಳಿ?
ಹಾಂ ಹೇಳಿ ಗುರುಗಳೇ.
ಆ ನೇಮನ್ನು ಇಡಬಾರ್ದು, ಯಾವಾಗ ತೊಂದರೆ ಆಗುತ್ತೆ. ನಿಮ್ಮ ಮಗಳು ಡೇಟ್ ಆಫ್ ಬರ್ತ್ ಹಾಕಿ ಕುಂಡ್ಲಿ ಹೇಳ್ತೀನಿ. ಯಾವ ದೇವ್ರಿಗೆ ಪರಿಹಾರಕ್ಕೆ ಹೋಗಿದ್ರಿ ಸರ್?
ಹಾಂ, ಸುಮಾರು ದೇವ್ರಿಗೆ ಹೋಗಿದ್ವಿ ಗುರುಗಳೇ.
ಯಾವ್ಯಾವು?
ಹಾಂ, ಇಲ್ಲಿ ನಮ್ಮ ಮನೆ ದೇವರಿದೆ, ರೇವಣನಾಥ ಶಿವನಾಥ ಮಹಾಮಾಯಿ ಅಂತ ಗೋವಾದಲ್ಲಿ
ಹಾಂ
ಮನೆ ದೇವರದು.
ಹಾಂ
ಆಮೇಲೆ ಇಲ್ಲಿ ಮುತ್ಯಾಲಮ್ಮ ದೇವಸ್ಥಾನ ಇದೆ ನಮ್ಮ ಮನೆ ಹತ್ರ, ಅಲ್ಲೂ ಹೋಗ್ತಾ ಇದೀನಿ. ರಾಘವೇಂದ್ರ ಸ್ವಾಮಿ ಮಠ ಇದೆ, ರಾಘವೇಂದ್ರ ಸ್ವಾಮಿಗೆ ಹೋಗ್ತೀವಿ.
ಹಾಂ ಹಾಂ ನಿಮಗೆ ಗೊತ್ತಿರೋ ಮಂತ್ರ ಯಾವ್ದು ಹೇಳ್ತೀರಾ ದೇವರಿಗೆ?
ಹ್ಞೂ
ಯಾರು ಹೇಳಿದ್ರಿ ಈ ಮಂತ್ರ ಹೇಳಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ಅಂತ ಹೇಳಿರ್ತಾರಲ್ಲ, ನೀವು ಹೆಂಗಿದ್ರು ಬ್ರಾಹ್ಮಣರು ಅಂದ್ರಲ್ಲ, ಅದಕ್ಕೆ
ಕೃಷ್ಣ ವಾಸುದೇವಾಯ ಹರಿಯೇ ಪರಮಾತ್ಮನೇ ಪ್ರಣತಕೇಶನಾಶಾಯ ಗೋವಿಂದಾಯ ನಮೋ ನಮಃ. ಇದೊಂದೇ ಪ್ರೇಮಾನಂದ್ ಗುರೂಜಿಗಳು ಹೇಳಿದ್ದು.
ಅವ್ರು ಯಾರು ಗೊತ್ತಿಲ್ಲ.
ಹಾಂ,
ಓಕೆ ಸರ್, ನಿಮ್ಮ ಮಗಳ ಲಗ್ನದಲ್ಲಿ ಗುರು ಇದ್ದಾರೆ.
ಹ್ಞೂ ಗುರುಗಳೇ.
ನಿಮ್ಮ ಮನೆ ಅಕ್ಕಪಕ್ಕ ಯಾವ್ದಾದ್ರು ದೇವಸ್ಥಾನ ಇದೆಯಾ?
ಹೌದು ಗುರುಗಳೇ, ರಾಮಂದಿರ ಇದೆ.
ಅದನ್ನು ಹೇಳ್ತಾ ಐತಿ ಇಲ್ಲಿ ರಾಮ ಗುರು ರಾಶಿಯಲ್ಲಿರೋದ್ರಿಂದ ನಿಮ್ಮ ಮಗಳಿಗೆ ಬಹಳ ವಿಶೇಷವಾದಂಥ ಒಂದು ಚಂದ್ರ ದಶೆ, ರಾ ಸೂರ್ಯ ದಶೆ ನಡೀತೈತೆ.
ಹ್ಞೂ
ಸೂರ್ಯನ ಮನೇಲಿ ಶನಿಗ್ರಹ ಇದ್ದಾನೆ.
ಹ್ಞೂ ಗುರುಗಳೇ.
ಹಾಗಾಗಿ ಎಲ್ಲ ಕೆಟ್ಟಿದ್ದಾವೆ ಸರ್. ಇವಾಗ ಟೈಮ್ ಚೆನ್ನಾಗಿಲ್ಲ ಸರ್ ನಿಮ್ಮ ಮಗಳಿಗೆ,
ಹ್ಞೂ ಗುರುಗಳೇ.
ಭಾಳ ಭಾಳ ಟೈಮ್ ಕೆಟ್ಟೈತೆ. ಯಾಕಂದರೆ ಒಂಬತ್ತನೇ ಭಾವದಲ್ಲಿ ಶನಿಗ್ರಹ ಇದ್ದು ಇವಾಗ ಶನಿ ದಶೆ ನಡೀತಿದ್ದಾಗ ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತಾರವರೆಗೂ ಮನೆಯಲ್ಲಿ ಒಂದು ಸಾವು ಆಗಬೇಕು ಅಂತ ಹೇಳುತ್ತೆ.
ಹ್ಞೂ ಗುರು
ಯಾರು ಹೋದ್ರೆ ಹಿರಿಯರು ಇನ್ನೂ ಹೋಗಿಲ್ವಾ?
ಸರ್ ಗುರುಗಳೇ ಲೈನಲ್ಲಿದ್ದೀರಾ?
ನಾಗರಾಜ್ ಅವರೇ ಇದ್ದೀರಾ?
ಹಾಂ
ನಿಮ್ಮ ಎರಡು ಸಾವಿರದ ಇಪ್ಪತ್ತರಿಂದ ಈಚೆಗೆ ಯಾರ್ಯಾರು ಕುಟುಂಬದಲ್ಲಿ ಆರೋಗ್ಯ ಹಾಳಾಗಿರೋದು ಇಲ್ಲ ಯಾರು ಡೆತ್ ಆಗಿರೋದು ಸಂಬಂಧಿಕರು ಯಾವ್ದಾರು ಆಗಿತ್ತಾ?
ಹಾಂ ಆಗಿದೆ ಗುರುಗಳೇ, ನಮ್ಮ ಅಣ್ಣವರು ತೀರ್ಕೊಂಡ್ರು.
ಅದನ್ನು ಹೇಳುತ್ತೆ. ಯಾಕಂದರೆ ಒಂಬತ್ತನೇ ಮನೇಲಿ ಶನಿ ಗ್ರಹ ಇದ್ದು ಸೂರ್ಯದಶೆ ನಡಿಬಾರ್ದು. ನಿಮ್ಮ ಮಗಳಿಗೆ ಖಂಡಿತಲ್ಲೂ ಕೂಡ ಯಾವ ಬೆಟರ್ ಬೆಟರ್ ಆಪ್ಷನ್ ತಿರುನಲ್ಲಾರ್ ಶನೇಶ್ವರಿಗೆ ಹೋಗಿ ಸರ್.
ಹ್ಞೂ. ಇಲ್ಲ ಗುರುಗಳೇ, ಹೋಗಿಲ್ಲ.
ತಿರುನಲ್ಲಾರ್ ಶನೇಶ್ವರಂಗೆ ಹೋಗಿ ಅಲ್ಲಿ ಒಂದು ಅಭಿಷೇಕ ಮಾಡಿಸಿ, ಇಲ್ಲ ಶನಿ ಶಾಂತಿ ಮಾಡಿಸಿ.
ಹ್ಞೂ ಗುರುಗಳೇ.
ಆನ್ಲೈನಲ್ಲಿ ಸಿಗುತ್ತೆ ಐದು ಸಾವಿರ ರೂಪಾಯಿ ಒಂದು ಟಿಕೆಟು. ಏನು ಹೇಳಿ?
ಆಯಿತು ಗುರುಗಳೇ.
ಶನಿ ಶಾಂತಿ ಸೂರ್ಯ ಶಾಂತಿ ತಮಿಳ್ನಾಡಲ್ಲಿ ಮಾಡಿಸಿ ಸರ್, ಸೂರ್ಯನಾರಾಯಣ ಟೆಂಪಲ್ಲಿ. ಇದು ಭಾಳ ವೈಬ್ರೇಷನು. ಆಲಂಗುಡಿ ಗುರು ಟೆಂಪಲ್ನ ದರ್ಶನ ಮಾಡಿ, ಮೂರು ಟೆಂಪಲ್ ದರ್ಶನ ಮಾಡಿ, ನಿಮ್ಮ ಜೀವನ ಪಾವನ ಆಗುತ್ತೆ, ಭಾಳ ವಿಶೇಷ ಪಾವನ ಆಗುತ್ತೆ.
ಹ್ಞೂ ಗುರುಗಳೇ.
ನಿಮ್ಮ ಮಗಳು ನಕ್ಷತ್ರ ಇರೋ ದಿವಸ ತಿರುಪತಿ ದರ್ಶನವನ್ನು ಮಾಡಿಸಿ ಸರ್.
ಆಯಿತು ಗುರು.
ಅವಳ ನಕ್ಷತ್ರ ಇದ್ದಾಗ ಒಳ್ಳೇದಾಗುತ್ತೆ. ನಿಮ್ಮ ಕೈಲಿ ಸ್ವಂತ ಮನೆನಾ?
ಆಯಿತು ಗುರು. ಹೌದು, ಸ್ವಂತ ಮನೆ ಗುರುಗಳೇ.
ಓಕೆ, ಬಾಡಿಗೆ ಕೊಟ್ಟಿದ್ದೀರಾ?
ರಾಜಾಜಿನಗರದ ರಾಜಾಜಿನಗರದ ಹೆಸರುವಾಸಿ ಜನ ಗೋವಿಂದರಾವ್ ಮನೆಯವರು ಅಂತ ಎಲ್ಲ ಗೊತ್ತು ಗುರುಗಳೇ.
ಓಕೆ, ನೀವೇನು ಮಾಡ್ತೀರಾ ಸರ್ ಗೋವಿಂದರಾಜ್ ಅವರೇ?
ಹ್ಞೂ ಸರ್, ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ ಸರ್.
ಓಕೆ ಓಕೆ, ಒಂದ್ಸರಿ ನೀವು ನನ್ನ ಆಫೀಸಿಗೆ ಬರ್ರಿ ಸರ್, ನಾಳೆ ಬರ್ರಿ.
ಓಕೆ.
ಯಾಕಂದರೆ ನೀವು ನಾಳೆ ಬಂದಾಗ ಒಂದು ಹತ್ತು ಗಂಟೆ ಕರೆಕ್ಟಾಗಿ ನನ್ನ ಆಫೀಸಿಗೆ ಬರ್ರಿ.
ಹ್ಞೂ ಗುರು.
ನಾನು ಆ ಪರಿಪೂರ್ಣವಾಗಿ ಆ ಅಪ್ಪ ಆರು ಒಂದು ಲೀಸ್ಟ್ ಏನಿದೆ ಅದನ್ನು ಬರ್ಕೊಡ್ತೀನಿ.
ಹ್ಞೂ ಗುರುಗಳೇ.
ಯಾಕಂದರೆ ಗ್ರಹಗಳು ಕೆಟ್ಟಿದ್ದಾವೆ, ನಿಮಗೂ ಕೂಡ ಆಯುಸ್ಸಿಗೆ ಅಟ್ಯಾಕ್ ಮಾಡ್ತಿದ್ದೆ ಅಂತ ಹೇಳಿದ್ದೆ ಜಾತಕ.
ಹಾಂ
ಏನು ಹೇಳಿ?
ಆಯಿತು ಗುರುಗಳೇ.
ನಿಮ್ಮ ಆಯುಸ್ ಕೂಡ ಅಟ್ಯಾಕ್ ಮಾಡುತ್ತೆ ಅಂತ ಹೇಳಿದ್ರೆ ನೀವು ನಾಳೆ ಹತ್ತು ಗಂಟೆ ಬರ್ರಿ. ನನ್ನ ಚಾಮರಾಜಪೇಟೆ ಮಕ್ಕಳು ಕೂಡ ಆಫೀಸು.
ಹ್ಞೂ ಗುರುಗಳೇ, ಬರ್ತೀವಿ ಗುರುಗಳೇ.
ಹಾಗಾಗಿ ಬಂದಾಗ ನಿಮ್ಮ ಮಕ್ಕಳದು ನಿಮ್ಮದು ಜಾತಕನ ನಾನು ಟೆಂಪಲ್ಗೆ ಅದು ಕೊಡ್ತೀನಿ. ಆ ಪುರೋಹಿತರ ನಂಬರೆಲ್ಲ ತೆಕ್ಕೊಡ್ತೀನಿ, ಹೋಗಿ ಪೂಜೆ ಮಾಡಿಸ್ಕೊ ಬರ್ರಿ.
ಆಯಿತು ಗುರುಗಳೇ, ಬರ್ತೀನಿ ಗುರು.
ಓಕೆ, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ.
ಓಕೆ.